ರಾಜ ವರ್ಮ ಒಬ್ಬ ದಯಾಳು ಮತ್ತು ಉದಾರ ರಾಜ. ಅವನು ತನ್ನ ಪ್ರಜೆಗಳನ್ನು ತುಂಬಾ ಪ್ರೀತಿಸುತ್ತಿದ್ದ. ಅವರ ಜೀವನ ಹೇಗಿದೆ ಅಂತ ತಿಳಿದುಕೊಳ್ಳಲು ಬಯಸುತ್ತಿದ್ದ. ಒಂದು ದಿನ ಅವನು ತನ್ನ ರಾಜ್ಯವನ್ನು ಸುತ್ತಲು ನಿರ್ಧರಿಸಿದನು. ಆದರೆ ಯಾರೂ ಗುರುತು ಹಿಡಿಯದಂತೆ ವೇಷ ಮರೆಸಿಕೊಂಡು ಹೋಗಬೇಕೆಂದುಕೊಂಡ. ಹಾಗೆ ಅವನು ತನ್ನ ಪ್ರಜೆಗಳು ಹೇಗೆ ಬದುಕುತ್ತಾರೆ ಎಂದು ತಿಳಿದುಕೊಳ್ಳಲು ಬಯಸಿದನು. ರಾಜನು ಸಾಮಾನ್ಯನಂತೆ ವೇಷಧರಿಸಿ ಕುದುರೆಯ ಮೇಲೆ ಹೊರಟನು. ಪ್ರಯಾಣ ಆರಂಭವಾಯಿತು. ತಾಜಾ ಗಾಳಿ, ಹಸಿರು ಸಿರಿ ನೋಡಿ ರಾಜನಿಗೆ ಸಂತೋಷವಾಯಿತು. ಅರಮನೆಯ ಗೋಡೆಗಳಿಂದ ದೂರ ಇರುವುದು ಅವನಿಗೆ ಸಂತಸ ತಂದಿತು. ಸ್ವಲ್ಪ ದೂರ ಸಾಗುತ್ತಿದ್ದಂತೆ ಬಿಸಿಲು ಜೋರಾಯಿತು. ರಾಜನಿಗೆ ಹಸಿವಾಗಲು ಪ್ರಾರಂಭವಾಯಿತು. ಏನಾದರೂ ತಿನ್ನಲೇಬೇಕಿತ್ತು. ರಾಜನು ಸವಾರಿ ಮಾಡುತ್ತಾ ಹೋಗುತ್ತಿದ್ದಾಗ ದಾರಿಯಲ್ಲಿ ಮಾವಿನ ಮರ ಕಾಣಿಸಿತು. ಅದರಲ್ಲಿ ಹಣ್ಣುಗಳು ತುಂಬಾ ಹಣ್ಣುಗಳು ನಲ್ನಲ್ಲಿಸುತ್ತಿದ್ದವು. ಅವುಗಳನ್ನು ನೋಡಿದರೆ ತಿನ್ನಬೇಕೆನಿಸುತ್ತಿತ್ತು. ಅವನ ಬಾಯಲ್ಲಿ ನೀರೂರಿತು. ಅವನು ಕುದುರೆಯಿಂದ ಇಳಿದು ಮರಕ್ಕೆ ಕಪ್ಪಿಡಿದನು. ಮರಕ್ಕೇರಿ ಹಣ್ಣುಗಳನ್ನು ಕೀಳಲು ಪ್ರಯತ್ನಿಸಿದನು. ಆದರೆ ಅವನಿಂದ ಮುಟ್ಟಲು ಸಾಧ್ಯವಾಗಲಿಲ್ಲ. ಮೇಲಕ್ಕೆ ಹಾರಿ ನೋಡಿದನು. ಮರವನ್ನೇರಿ ನೋಡಿದನು. ಆದರೂ ಅವನಿಂದ ಮಾವಿನ ಹಣ್ಣು ಮುಟ್ಟಲು ಸಾಧ್ಯವಾಗಲಿಲ್ಲ. ಆಗ ಒಬ್ಬ ಯುವಕ ಅಲ್ಲಿಗೆ ಬಂದನು. ರಾಜನ ಪರಿಸ್ಥಿತಿ ನೋಡಿ ಅವನು ಮುಗುಳು ನಕ್ಕನು. ಅವನು ಸುಲಭವಾಗಿ ಮರ ಏರಿದನು. ಮಾಗಿದ ಮಾವಿನ ಹಣ್ಣುಗಳನ್ನು ಕೆಳಗೆ ಬೀಳಿಸಿದನು. ರಾಜನಿಗೆ ಆಶ್ಚರ್ಯವಾಯಿತು. ಅವನು ಯುವಕನಿಗೆ ಧನ್ಯವಾದ ಅರ್ಪಿಸಿದನು. ಹೇಗೆ ನೀನು ಸುಲಭವಾಗಿ ಮರ ಹತ್ತಿದೆ ಎಂದು ಕೇಳಿದನು. ಯುವಕ ನಕ್ಕು, ನಾನು ಚಿಕ್ಕಂದಿನಿಂದಲೂ ಮರ ಹತ್ತುತ್ತಿದ್ದೇನೆ. ಪ್ರತಿದಿನ ಮಾಸ್ ಹೋಗಂದನೆ. ರಾಜನು ತನ್ನ ಪ್ರಯಾಣವನ್ನು ಮುಂದುವರೆಸಿದನು. ಸೂರ್ಯ ಮುಳುಗಲು ಪ್ರಾರಂಭಿಸಿದನು. ರಾಜನಿಗೆ ದಣಿವಾಯಿತು. ಆ ರಾತ್ರಿ ಅಲ್ಲೇ ವಿಶ್ರಾಂತಿ ಪಡೆಯಲು ನಿರ್ಧರಿಸಿದನು. ದೊಡ್ಡದಾದ ಮರದ ಕೆಳಗೆ ನೆರಳಿರುವ ಸ್ಥಳ ಸಿಕ್ಕಿತು. ಅವನು ಗಟ್ಟಿಯಾದ ನೆಲದ ಮೇಲೆ ಮಲಗಿದನು. ನಿದ್ದೆ ಮಾಡಲು ಪ್ರಯತ್ನಿಸಿದನು. ಆದರೆ ಅವನಿಗೆ ನಿದ್ದೆ ಬರಲಿಲ್ಲ. ನೆಲ ತುಂಬಾ ಗಟ್ಟಿಯಾಗಿತ್ತು. ಕಾಡಿನ ಶಬ್ದಗಳು ಅವನ ನಿದ್ದೆಗೆ ಭಂಗ ತಂದವು. ಅವನು ಆ ಕಡೆ ಆ ಕಡೆ ಹೊರಳಾಡಿದನು. ಹತ್ತಿರದಲ್ಲೇ ಒಬ್ಬ ಕೂಲಿ ನೆಮ್ಮದಿಯಿಂದ ನಿದ್ರಿಸುತ್ತಿದ್ದನು. ಅವನು ಬರೀ ನೆಲದ ಮೇಲೆ ಮಲಗಿದ್ದನು. ಅವನ ಬಳಿ ಒಂದು ಹಳೆಯ ಕಂಬಳಿ ಇತ್ತು. ಆದರೂ ಅವನು ಸಂತೋಷದಿಂದ ನಿದ್ದೆ ಮಾಡುತ್ತಿದ್ದನು. ರಾಜನು ಅವನನ್ನು ಆಶ್ಚರ್ಯದಿಂದ ನೋಡಿದನು. ಅವನನ್ನು ಕರೆದು, ನೀವು ಹೇಗೆ ಇಷ್ಟು ಸುಖವಾಗಿ ನಿದ್ದೆ ಮಾಡುತ್ತೀರಿ? ನೆಲ ಗಟ್ಟಿಯಾಗಿದೆ, ಕತ್ತಲೆಯಲ್ಲಿ ಶಬ್ದ ಕೇಳುತ್ತಿದೆ ಎಂದನು. ಕೂಲಿ ಮುಗುಳ್ನಕ್ಕು, ಮಹಾರಾಜೋ, ನಾನು ಪ್ರತಿದಿನ ಕಷ್ಟಪಟ್ಟು ಕೆಲಸ ಮಾಡುತ್ತೇನೆ. ದಣಿದಾಗ ಎಲ್ಲಿ ಬೇಕಾದರೂ ನಿದ್ದೆ ಬರುತ್ತದೆ ಎಂದನು. ಕ್ಯಾ ಮರುದಿನ ಬೆಳಿಗ್ಗೆ ರಾಜನು ತನ್ನ ಪ್ರಯಾಣವನ್ನು ಮುಂದುವರೆಸಿದನು. ಸ್ವಲ್ಪ ದೂರ ಹೋದಾಗ ಅವನಿಗೆ ಅಗಲವಾದ ನದಿ ಎದುರಾಯಿತು. ನೀರಿನ ರಭಸ ಜೋರಾಗಿತ್ತು. ರಾಜನಿಗೆ ಈಜು ಬರುತ್ತಿರಲಿಲ್ಲ. ನದಿ ದಾಟುವುದು ಹೇಗೆ ಎಂದು ಯೋಚಿಸುತ್ತಾ ದಂಡೆಯಲ್ಲಿ ನಿಂತನು. ಆಗ ಒಬ್ಬ ದೋಣಿಗಾರ ಅವನ ಬಳಿಗೆ ಬಂದನು. ನದಿ ದಾಟಬೇಕೇ ಸ್ವಾಮಿ ಎಂದು ಕೇಳಿದನು. ರಾಜನು ತಲೆಯಾಡಿಸಿದನು. ದೋಣಿಗಾರ ರಾಜನಿಗೆ ದೋಣಿಯಲ್ಲಿ ಕುಳಿತುಕೊಳ್ಳಲು ಸಹಾಯ ಮಾಡಿದನು ಮತ್ತು ನದಿ ದಾಟಿಸಿದನು. ರಾಜನು ದೋಣಿಗಾರನಿಗೆ ಧನ್ಯವಾದ ಅರ್ಪಿಸಿ, ನೀವು ಇಲ್ಲದಿದ್ದರೆ ನಾನು ಏನು ಮಾಡುತ್ತಿದ್ದೆ, ನನಗೆ ಈಜು ಬರುವುದಿಲ್ಲವೆಂದನು. ದೋಣಿಗಾರ ಮುಗುಳುನಕ್ಕು, ಸ್ವಾಮಿ, ಆ ನದಿಯೇ ನನ್ನ ಬದುಕು. ನನಗೆ ಅದರ ಪ್ರತಿಯೊಂದು ತಿರುವು ಮತ್ತು ಪ್ರವಾಹದ ಬಗ್ಗೆ ತಿಳಿದಿದೆ ಎಂದನು. ರಾಜನು ತನ್ನ ಪ್ರಯಾಣವನ್ನು ಮುಂದುವರೆಸಿದನು. ಆದರೆ ಅವನ ಮನಸ್ಸು ಮಾತ್ರ ತನ್ನ ಅನುಭವಗಳ ಬಗ್ಗೆ ಯೋಚಿಸುತ್ತಲೇ ಇತ್ತು. ತಾನು ಬದುಕಿನಲ್ಲಿ ಬಹಳ ಮುಖ್ಯವಾದ ವಿಷಯವನ್ನು ಅರಿತುಕೊಂಡನು. ಅವನು ಐಷಾರಾಮಿ ಜೀವನ ನಡೆಸಿದ್ದನು. ಸಾಮಾನ್ಯ ಜನರ ಕೌಶಲ್ಯಗಳನ್ನು ಅವನು ಎಂದಿಗೂ ಕಲಿತಿರಲಿಲ್ಲ. ಅವನಿಗೆ ಅದರ ಅವಶ್ಯಕತೆಯೂ ಇರಲಿಲ್ಲ. ಆದರೆ ಒಮ್ಮೆಯಾಯಿತು, ಆ ಸಾಮಾನ್ಯ ಸಂದರ್ಭಗಳಲ್ಲಿ ಅವನ ರಾಜಸ್ಥಾನಕ್ಕೆ ಯಾವುದೇ ಬೆಲೆ ಇಲ್ಲೆಂದು. ನಿಜವಾಗಿಯೂ ಬೆಲೆ ಬಾಳುವಂತಹದ್ದು ಸಾಮಾನ್ಯ ಜನ ಕೌಶಲ್ಯ ಎಂದು ಅವನಿಗೆ ಅರಿವಾಯಿತು. ಹಣ್ಣು ಮಾರುವವನು, ಕೂಲಿ, ದೋಣಿಗಾರ ಇವರು ನಿಜವಾಗಿಯೂ ಬದುಕುವುದು ಹೇಗೆ ಎಂದು ತಿಳಿದರು. ಅವರಿಗೆ ಕೌಶಲ್ಯವೇ ಪ್ರಾಪ್ತರಾಗಿದ್ದರು. ರಾಜನು ತನ್ನ ಅರಮನೆಗೆ ಮರಳಿದ್ದು ಬದಲಾದ ವ್ಯಕ್ತಿಯಾಗಿ. ಅವನು ವಿನಮ್ರತೆಯ ಬಗ್ಗೆ ಅಮೂಲ್ಯವಾದ ಪಾಠವನ್ನು ಕಲಿತಿದ್ದನು. ಸಾಮಾನ್ಯ ಜನರ ಮಹತ್ವವನ್ನು ಅರ್ಥಮಾಡಿಕೊಂಡನು. ಅವರಿಗಾಗಿ ತನ್ನ ರಾಜ್ಯವನ್ನು ಉತ್ತಮ ಸ್ಥಳವನ್ನಾಗಿ ಮಾಡಲು ನಿರ್ಧರಿಸಿದನು. ಹೊಸ ಕೌಶಲ್ಯಗಳನ್ನು ಕಲಿಸಲು ಕಾರ್ಯಕ್ರಮಗಳನ್ನು ಆರಂಭಿಸಿದನು. ಕೆಲಸದ ಪರಿಸ್ಥಿತಿಗಳನ್ನು ಸುಧಾರಿಸಿದನು. ಎಲ್ಲರಿಗೂ ಆಹಾರ, ವಸತಿ ಮತ್ತು ಆರೋಗ್ಯ ಸೇವೆ ಸಿಗುವಂತೆ ನೋಡಿಕೊಂಡನು. ರಾಜನು ಬುದ್ಧಿವಂತಿಕೆಯಿಂದ ಮತ್ತು ದಯೆಯಿಂದ ಆಳ್ವಿಕೆ ನಡೆಸಿದನು. ತನ್ನ ಪ್ರಯಾಣದಲ್ಲಿ ಕಲಿತ ಪಾಠಗಳನ್ನು ಯಾವಾಗಲೂ ನೆನಪಿಸಿಕೊಳ್ಳುತ್ತಿದ್ದನು. ಕಠಿಣ ಪರಿಶ್ರಮ ಮತ್ತು ತನ್ನ ಪ್ರಜೆಗಳಿಗೆ ಸೇವೆ ಸಲ್ಲಿಸುವ ಮಹತ್ವವನ್ನು ಅವನು ಎಂದಿಗೂ ಮರೆಯಲಿಲ್ಲ.